ನಮಸ್ಕಾರ ಸ್ನೇಹಿತರೆ, Pavo Media YouTube ಚಾನಲ್ಗೆ ಸ್ವಾಗತ. ನಮ್ಮ ಜಗತ್ತಿನಲ್ಲಿ ಸಾವಿರಾರು ಬಾಗಿಲುಗಳಿವೆ. ಆದರೆ ಕೆಲವು ಬಾಗಿಲುಗಳನ್ನು ಯಾರೂ ತೆರೆಯಬಾರದು ಎಂದು ಇತಿಹಾಸವೇ ಎಚ್ಚರಿಸುತ್ತಿವೆ. ಇವತ್ತು ನಾವು ಅಂತಹ 6 ರಹಸ್ಯ ಬಾಗಿಲುಗಳು ಮತ್ತು ಕೋಣೆಗಳ ಬಗ್ಗೆ ಕೇಳೋಣ. ಇವು ಜನರ ಮನಸ್ಸಿನಲ್ಲಿ ಇನ್ನೂ ಭಯ, ಕುತೂಹಲ ಮತ್ತು ಆಶ್ಚರ್ಯ ಮೂಡಿಸುತ್ತಿದೆ. Smallpox virus storage. ಒಂದು ಕಾಲದಲ್ಲಿ 40ರಿಂದ 50% ಸಾವುಂಟು ಮಾಡಿದ ಕ್ರೂರ ವೈರಸ್ ಸ್ಮಾಲ್ ಪಾಕ್ಸ್ 1980ರಲ್ಲಿ ಎಲ್ಲ ಕೂಡ ಮುಗ್ದಿದೆ. ಆದರೆ ಇನ್ನೂ 2 ದೇಶಗಳು ಆ ವೈರಸ್ ಅನ್ನು ರಹಸ್ಯವಾಗಿ ಕಾಯ್ದಿಟ್ಟಿವೆ. ಒಂದು ಅಮೆರಿಕದ CDC Atlanta ಹಾಗೂ ರಷ್ಯಾದ ವೆಕ್ಟರ್ ಲ್ಯಾಬ್. ಯಾಕೆ ಗೊತ್ತಾ? ಹೊಸ ವೈರಸ್ಗಳಿಗೆ ತಡೆಗಾರಿಕೆ ಮಾಡಲು ಮತ್ತು ಜೀವಶಸ್ತ್ರ ಯುದ್ಧಕ್ಕೆ ಡಿಟರೆಂಟ್ ಆಗಿ ಇನ್ನೂ ಕೂಡ ಅದನ್ನು ಕಾಯ್ದಿರಿಸಿದ್ದಾರೆ. ಹೀಗಾಗಿ ಜಗತ್ತಿನ ಅತ್ಯಂತ ಅಪಾಯಕಾರಿ ಫ್ರೀಜರ್ ಬಾಗಿಲುಗಳು ಇವತ್ತಿಗೂ ಕೂಡ ಯಾರೂ ತೆರೆಯಬಾರದು ಎಂದು ಸೀಲ್ ಆಗಿದೆ. Room number 873, Banff Spring Hotel, Canada. ಕೆನಡಾದ Banff Spring Hotel castle ಹೋಲುವ ಐಷಾರಾಮಿ ಹೋಟೆಲ್. ಆದರೆ ಅಲ್ಲಿ ಒಂದು ಕೋಣೆ ಇಲ್ವೇ ಇಲ್ಲ, ಅದು ರೂಮ್ ನಂಬರ್ 873. ಕತೆ ಪ್ರಕಾರ ಒಬ್ಬ ತಂದೆ ತನ್ನ ಕುಟುಂಬವನ್ನು ಕೊಂದು ಆತ್ಮಹತ್ಯೆ ಮಾಡಿಕೊಂಡ. ನಂತರ ಅಲ್ಲಿ ಉಳಿದ ಅತಿಥಿಗಳು ಗೋಡೆಯ ಮೇಲೆ ರಕ್ತದ ಹ್ಯಾಂಡ್ ಪ್ರಿಂಟ್ಸ್, ಅಸಹಜ ಶಬ್ದಗಳು, ನೆರಳುಗಳು ನೋಡಿದ್ದಾರೆ ಎಂದು ಹೇಳುತ್ತಾರೆ. ಅದಕ್ಕೆ ಹೋಟೆಲ್ ಏನ್ ಮಾಡಿದ್ದಾರೆ ಗೊತ್ತಾ? ಆ ಕೋಣೆಯ ಬಾಗಿಲನ್ನೇ ಸಿಮೆಂಟ್ ಹಾಕಿ ಮುಚ್ಚಿಸಿದ್ದಾರೆ. ಇದು 8ನೇ ಮಹಡಿಯಲ್ಲಿ 872 ಮತ್ತು 874, ಅದರ ಮಧ್ಯೆ 873 ನಂಬರ್ ಡೋರ್ ಕಾಣುವುದೇ ಇಲ್ಲ. ಇನ್ನು Taj Mahal basement chambers, India. ಜಗತ್ತಿನ 7 ಅದ್ಭುತಗಳಲ್ಲಿ ಒಂದು ತಾಜ್ ಮಹಲ್. ಸಾವಿರಾರು ಪ್ರವಾಸಿಗರು ಪ್ರತಿದಿನ ಭೇಟಿ ನೀಡುತ್ತಾರೆ. ಆದರೆ ಅದರ ಅಡಿಭಾಗದ ನೆಲಮಾಳಿಗೆಗಳು ಇಂದಿಗೂ ಸಾರ್ವಜನಿಕರಿಗೆ ಎಂಟ್ರಿ ಇಲ್ಲ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಪ್ರಕಾರ ಅಲ್ಲಿ ಉಂಟಾಗುವ ಹುಮ್ಮಸ್ಸಿನ ತೇವಾಂಶ, ಉಪ್ಪಿನ ಹಾನಿ ಇವುಗಳಿಂದ ಮೂಲ ಶಿಲ್ಪಕಲೆ ಹಾಳಾಗದಂತೆ ನೋಡಿಕೊಳ್ಳಲು ಆ ಕೊಠಡಿಗಳನ್ನು ಮುಚ್ಚಲಾಗಿದೆ ಅಂತ ಹೇಳ್ತಾರೆ. ಆದರೆ ಜನರ ಕಥೆಗಳು ಬೇರೆಯೇ ಹೇಳುತ್ತೆ. ಕೆಲವರು ಅಲ್ಲಿ ಮುಘಲ್ ಯುಗದ ಖಜಾನೆ ಇದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಅಲ್ಲಿ ವಿಷಕಾರಿ ವಸ್ತುಗಳಿರಬಹುದು ಎಂದು ಭಯ ಕೂಡ ಪಡ್ತಾರೆ. ಆದರೆ ನಿಜ ಯಾವುದು ಇನ್ನೂ ಯಾರಿಗೂ ಗೊತ್ತಿಲ್ಲ. ತಾಜ್ ಮಹಲ್ನ ಶುದ್ಧ ಸೌಂದರ್ಯದಿಂದ ಇನ್ನೂ ಅದೃಶ್ಯ ಬಾಗಿಲುಗಳ ರಹಸ್ಯ ಮಲಗಿದೆ.
ಭಾರತದ ಅತ್ಯಂತ ಶ್ರೀಮಂತ ದೇವಾಲಯ ಅನಂತ ಪದ್ಮನಾಭಸ್ವಾಮಿ ಟೆಂಪಲ್. 2011ರಲ್ಲಿ ಇದರ ವಾಲ್ಟ್ಗಳನ್ನು ತೆರೆದಾಗ ಕೋಟ್ಯಂತರ ಮೌಲ್ಯದ ಚಿನ್ನ, ವಜ್ರ ಆಭರಣಗಳು ಹೊರಬಂದವು. ಆದರೆ ಇನ್ನೂ ಒಂದು ವಾಲ್ಟ್ ಮಾತ್ರ ತೆರೆದಿಲ್ಲ, ಅದೇ ವಾಲ್ಟ್ ಬಿ. ಜನರ ಕತೆ ಪ್ರಕಾರ ಇದು ಒಂದು ನಾಗಬಂಧನ, ಅಂದರೆ ಹಾವುಗಳ ಬೀಗ ಮೂಲಕ ಸೀಲ್ ಮಾಡಲಾಗಿದೆ ಅಂತ ಹೇಳ್ತಾರೆ. ಅದನ್ನು ಕೇವಲ ವಿಶೇಷ ಮಂತ್ರಗಳಿಗೆ ಮಾತ್ರ ತೆರೆಸಬಹುದು ಎನ್ನಲಾಗುತ್ತದೆ. ಯಾಂತ್ರಿಕವಾಗಿ ತೆರೆಯಲು ಪ್ರಯತ್ನಿಸಿದರೆ ಭೀಕರ ಅನಾಹುತವಾಗಬಹುದು ಎಂದು ನಂಬಿಕೆ. ಹೀಗಾಗಿ ವಾಲ್ಟ್ ಬಿ ಇನ್ನೂ ನಿಗೂಢ ರಹಸ್ಯವಾಗಿಯೇ ಉಳಿದಿದೆ. ಇನ್ನು Pyramid of Giza hidden doors. ಈಜಿಪ್ಟ್ನ ಪಿರಮಿಡ್ಗಳು ಇನ್ನೂ ತಮ್ಮ ರಹಸ್ಯಗಳನ್ನು ಬಿಚ್ಚಿಲ್ಲ. 1993ರಲ್ಲಿ ಉಪಾವತ್ ಹೆಸರಿನ ರೋಬರ್ಟ್ ಕ್ವೀನ್ಸ್ ಚೇಂಬರ್ನಲ್ಲಿ ಒಂದು ಸಣ್ಣ ಶಾಫ್ಟ್ ಹೋದಾಗ ಲೈಮ್ ಸ್ಟೋನ್ ಬಾಗಿಲು ಕಂಡುಹಿಡಿದಿತ್ತು. 10 ವರ್ಷಗಳ ನಂತರ ಮತ್ತೊಂದು ರೋಬೋಟ್ ಹೋದಾಗ ಎರಡನೇ ಬಾಗಿಲು, ಅದರ ಮೇಲೆ ಕೆಂಪು ಬಣ್ಣದ ಪುರಾತನ ಚಿಹ್ನೆಗಳಿದ್ದವು. ಇದು ಅಲ್ಲಿ ಇದ್ದ ರಾಜರ ಸಂಪತ್ತು ಅಥವಾ ಆತ್ಮಲೋಕಕ್ಕೆ ಹಾದಿ ಅಥವಾ ಶಾಪ ಅಂತ ಹೇಳ್ತಾರೆ. ಇಲ್ಲಿಯ ತನಕ ಆ ಬಾಗಿಲುಗಳನ್ನು ಯಾರೂ ತೆರೆಯಲಿಲ್ಲ, ಯಾಕಂದರೆ ಪಿರಮಿಡ್ನ ಬೃಹತ್ ರಚನೆ ಹಾಳಾಗಬಹುದು ಅಂತ. Qin Shi Huang's tomb, China. ಚೀನಾದ ಮೊದಲ ಚಕ್ರವರ್ತಿ ಕ್ವಿನ್ she Hong ತನ್ನ ಸಮಾಧಿಯನ್ನೇ ಒಂದು ಅಂಡರ್ಗ್ರೌಂಡ್ ಅರಮನೆಯಂತೆ ನಿರ್ಮಿಸಿದನು. ಇತಿಹಾಸ ಪುಸ್ತಕಗಳು ಹೇಳುವಂತೆ ಅಲ್ಲಿ ಚೀನಾದ ನಕ್ಷೆ ನಿರ್ಮಿಸಿ ನದಿಗಳ ಜಾಗದಲ್ಲಿ ನಿಜವಾದ ಮರ್ಕ್ಯುರಿ ತುಂಬಲಾಗಿದೆ ಅಂತ ಹೇಳ್ತಾರೆ. ಮಣ್ಣಿನ ಪರೀಕ್ಷೆ ಮಾಡಿದಾಗಲೂ ಕೂಡ ಅಲ್ಲಿ ಅಸಾಧಾರಣ ಪ್ರಮಾಣದ ಮರ್ಕ್ಯುರಿ ಪತ್ತೆಯಾಗಿದೆ. ಇದು ಮಾತ್ರವಲ್ಲ, ಸಾವಿರಾರು ಚಿತ್ರಗಳು, ಆಭರಣಗಳು, ಸೇನೆಗಳ ಪ್ರತಿಮೆಗಳು ಅಲ್ಲಿ ಇರಬಹುದು ಎಂದು ತಜ್ಞರು ಹೇಳುತ್ತಾರೆ. ಆದರೆ ವಿಷಕಾರಿ ಮರ್ಕ್ಯುರಿ ಮತ್ತು ನವೀನ ತಂತ್ರಜ್ಞಾನದ ಕೊರತೆಯಿಂದ ಆ ಸಮಾಧಿಯ ಬಾಗಿಲು ಇನ್ನೂ ಮುಚ್ಚಿ ಹೋಗಿದೆ. ಹೀಗಾಗಿ ಸ್ನೇಹಿತರೆ, ಇದು ಜಗತ್ತಿನ 6 ಮುಚ್ಚಿದ ಬಾಗಿಲುಗಳ ರಹಸ್ಯಗಳು. ಕೆಲವು ಬಾಗಿಲುಗಳು ವಿಜ್ಞಾನಕ್ಕಾಗಿ ಕಾಯುತ್ತಿವೆ, ಇನ್ನು ಕೆಲವು ಬಾಗಿಲುಗಳು ದೈವ ಭಯದಲ್ಲಿ ಮುಚ್ಚಿವೆ, ಇನ್ನು ಕೆಲವು ಬಾಗಿಲುಗಳು ಶಾಪ ಮತ್ತು ವಿಷದ ನಡುವೆ ಮುಚ್ಚಿದಂತಿದೆ. ನಿಮಗೆ ಯಾವ ಬಾಗಿಲು ಹೆಚ್ಚು ಕುತೂಹಲ ತಂದಿತು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ರಹಸ್ಯ ಕಥೆಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.